ಮ್ಯೂಸಿಕ್ ಮೈಲಾರಿ ಇಲ್ಲದೆ ಪತ್ನಿ ಬಹಳನೇ ಮನನೊಂದಿದ್ದಾರೆ, ಬಹಳನೇ ಕಣ್ಣೀರು ಸಹ ಆಗ್ತಾ ಇದ್ದಾರೆ. ಯಾವಾಗ ಮ್ಯೂಸಿಕ್ ಮೈಲಾರಿ ರಿಲೀಸ್ ಆಗ್ತಾರೋ ಗೊತ್ತಿಲ್ಲ. ಈಗಾಗಲೇ 2 ತಿಂಗಳ ಮೇಲೆ ಆಗ್ತಾ ಬರ್ತಾ ಇದೆ, ಇನ್ನು ಆಚೆ ಕಡೆ ಬಂದಿಲ್ಲ. ಆಗಾಗ ಕೆಲವೊಂದಿಷ್ಟು ಭಾವುಕವಾದಂಥ ಪೋಸ್ಟನ್ನು ಮ್ಯೂಸಿಕ್ ಮೈಲಾರಿ ಅವರ ಪತ್ನಿ ಲಿಖಿತ್ ಅವರು ಹಾಕ್ತಾರೆ. ಪುಟ್ಟ ಮಗು ಸಹ ಇರುವಂಥದ್ದು. ಮ್ಯೂಸಿಕ್ ಮೈಲಾರಿ ಅವರ ತಾಯಿ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ, ಕಾಯಬೇಕಿದೆ. ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಮ್ಯೂಸಿಕ್ ಮೈಲಾರಿಯ ಆಗಮನಕ್ಕಾಗಿಯೇ ಕಾದು ನೋಡಬೇಕಿದೆ. ಸೊ ನಿಮ್ಗೇನು ಅನ್ಸುತ್ತೆ ಮ್ಯೂಸಿಕ್ ಮೈಲಾರಿ? ನಿಮಗೂ ಕೂಡ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಅದ್ಭುತವಾದಂಥ ವ್ಯಕ್ತಿ ಮ್ಯೂಸಿಕ್ ಮೈಲಾರಿ. ಬಟ್ ಒಂದು ಏನಾದರೂ ಎಡವಟ್ಟನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ, ಆದ ಕಾರಣ ಅವ್ರು ಒಳಗಡೆ ಇದ್ದಾರೆ. ಸೊ ಇನ್ನೂ ಕೂಡ ತನಿಖೆ ನಡೀತಾ ಇದೆ, ಸಾಬೀತಾಗಬೇಕಿದೆ. ಯಾವ ರೀತಿ ನ್ಯಾಯಾಲಯ ತೀರ್ಪು ಕೊಡುತ್ತೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಲ್ಲಿ ತನಕ ಅವ್ರು ಆಚೆ ಬರೋಕ್ಕಾಗೋದಿಲ್ಲ. ಸೊ ಅವರ ಒಂದು ತಂಡ ಆಗಿರ್ಬೋದು, ಕಂಪ್ಲೀಟ್ ಎಲ್ಲವೂ ಕೂಡ ಅಷ್ಟೇ ನಿಂತೋಗಿದೆ. ಕೆಲವೊಂದಿಷ್ಟು ಜನ ಒಳಗಡೆನೂ ಸಹ ಇದ್ದಾರೆ ಮ್ಯೂಸಿಕ್ ಮೈಲಾರಿ ಅವರ ಜೊತೆಗೇನೆ. ನಿಜವಾಗ್ಲೂ ಅಷ್ಟೊಂದು ತಪ್ಪು ಮಾಡಿದಾರ ಮ್ಯೂಸಿಕ್ ಮೈಲಾರಿ? ಇನ್ನೂ ಸಹ ಅವರು ಆಚೆ ಬಂದಿಲ್ವಲ್ಲ. ನಿಜವಾಗ್ಲೂ ಅವರು ತಪ್ಪು ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಕೂಡ ಜನರು ಇನ್ನಷ್ಟು ಕೋಪ ಮಾಡ್ಕೋತಾರೆ. ಜನರಿಗೆ ಇನ್ನೂ ಕೂಡ ನಂಬಿಕೆ ಇದೆ, ಮ್ಯೂಸಿಕ್ ಮೈಲಾರಿ ಏನು ತಪ್ಪು ಮಾಡಿಲ್ಲ, ಇನ್ನೂ ಸಾಬೀತಾಗಬೇಕು, ತನಿಖೆ ನಡೀತಾ ಇದೆ ಹಾಗೆ ಹೀಗೆ ಅಂತೆಲ್ಲ. ಸೊ ಕಾದು ನೋಡಬೇಕು, ಅಲ್ಲಿ ತನಕ ವೆಯ್ಟ್ ಮಾಡಲೇಬೇಕು. ಮ್ಯೂಸಿಕ್ ಮೈಲಾರಿ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಎಲ್ಲರೂ ಕೂಡ ಆಗಮನಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದಂಥ ವ್ಯಕ್ತಿ ಮ್ಯೂಸಿಕ್ ಮೈಲಾರಿ. ಸೊ ಅವರು ಇಲ್ಲದೆ ಬಹಳಷ್ಟು ಜನರಿಗೂ ಕೂಡ ಬೇಸರ ಇದೆ, ಮನನೊಂದಿದ್ದಾರೆ ಅಂತಲೇ ಸಹ ಹೇಳ್ಬೋದು.